ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾವು ದೀಪಾವಳಿ ಹಬ್ಬ ಮಾಡಿರಲಿಲ್ವಲ್ಲ, ಅದಕ್ಕೆ ಇವತ್ತು ಅಣ್ಣ ಮಂಜಕ್ಕ ಎಲ್ಲ ಬಂದಿದ್ದಾರೆ ಊರಿಂದ. ತಿರುಪ್ತಿಗೆ ಹೋಗಿದ್ರು ಇಲ್ಲಿಂದ, ಹಾಗೆ ತಿರುಪತಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಹಾಗಾಗಿ ಇವತ್ತೇ ಹಬ್ಬ ಮಾಡ್ತಾಯಿದ್ದೀವಿ ನಾವು ದೀಪಾವಳಿ ಹಬ್ಬನ.
ಎಲ್ಲರೂ ತಿಂಡಿ ತಿಂತಾಯಿದ್ದಾರೆ. ಅಡುಗೆ ಮಾಡೋದು ಲೇಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಬೆಳಗ್ಗೆ ಅವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ. ಉಪ್ಪಿಟ್ಟೆಲ್ಲ ತಿನ್ಕೊಂಡಿದ್ದಾದಮೇಲೆ ನೆಲ ಒಲೆ ಎಲ್ಲ ಒರೆಸ್ಕೊಂಬಿಟ್ಟು ನಾನು ಮನೆ ಕ್ಲೀನ್ ಮಾಡಿಕೊಂಡು ಹಬ್ಬಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಹೋಳ್ಗೆ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡಿ ಸ್ವಲ್ಪ ಬೋಂಡ ಮಾಡೋಣ ಅಂತಂದು ಹೇಳ್ಬಿಟ್ಟು, ಅದಕ್ಕೆ ಅವರು ನಾನೊಬ್ಬಳೇ ಮಾಡ್ತಾಯಿದ್ದೆ ಅಂತಂದು ಹೇಳ್ಬಿಟ್ಟು ಮಂಜಕ್ಕ ಆಮೇಲೆ ಮಾಂತಣ್ಣ ನಮ್ಮ ಮನೆಯವರು ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಅವರು ಕರ್ಗಡುಬೆಲ್ಲ ಕಟ್ಕೊಡ್ತಾಯಿದ್ರು. ನಾನು ಒಳಗಡೆ ಎಲ್ಲ ಕರೆದ್ಬಿಟ್ಟು ಅನ್ನ ಸಾಂಬಾರು ಎಲ್ಲ ಒಟ್ಟೊಟ್ಟಿಗೆ ನಾನು ಮಾಡ್ಕೊತಾಯಿದ್ದೆ. ನನ್ನ ಮಗ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ಪ್ರಸಾದಕ್ಕೆ ಕೊಟ್ಟಂಗೆ ಅವನ್ನೆಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ. ಆಮೇಲೆ ನಂದು ಎಲ್ಲ ಅಡುಗೆ ಆಯಿತು. ಆಮೇಲೆ ಅಣ್ಣಂಗೆ ಬೋಂಡ ಮಾಡ್ತೀನಿ, ಅವ್ರ ಮಕ್ಳಿಗೆ ಅಣ್ಣ ಮಾಡೋ ಬೋಂಡ ಅಂದರೆ ಇಷ್ಟ ಅಂತೆ, ಅದಕ್ಕೆ ನಾನೇ ಮಾಡ್ತೀನಿ ಅಂತ ಅಣ್ಣ ಬೋಂಡ ಮಾಡ್ತಾಯಿದ್ದ.
ಪೂಜೆ ಎಲ್ಲ ಆಯ್ತು ನಮ್ಮದು. ಪೂಜೆ ಎಲ್ಲ ಮುಗಿಸಿದ್ದಾಯಿತು.
ಮನೆ ಬಂದ್ರು ನೋಡು, ಓಟ್ ಬರಂಗ್ ಮಾಡಿ ಬೋರ್ ಬಿಡೋಳ ಚೆನ್ನಾಗೈತಿ.
ಅಡಿಗೆ ಒಂದು ಮನೆಯನ್ನಾರ ಕೂಡ ಅವನು ನಿಗರಾಡ್ತಾನೆ.
ನೋಡು ಮೈ ಮುರಿತಾ ಇದ್ದಾನೆ. ಎದ್ದಳಪ್ಪ ಊಟ ಮಾಡಂತೆ, ಎದ್ದಳ ಊಟ ಮಾಡಂತೆ ಮನು.
ಸುಸ್ತಾಗಿ ಬಂದರೆ.
ಅವನಿಗೆ ಮಖ ತೋರ್ಸೋಕೆ ಇಷ್ಟ ಇಲ್ಲಂತೆ, ಅದಕ್ಕೆ ಮಖ ತೋರಿಸಲ್ಲ ಅವನು. ನಮ್ಮ ಮನೆಯವ್ರು ಇವತ್ತು ಕೆಲ್ಸಕ್ಕೆ ರಜಾ ಮಾಡಿ ಮನೆಗಿದ್ದಾರೆ ಹಬ್ಬ ಮಾಡೋಕ್ಕೆ. ನನ್ನ ಮಗ ರೂಮ್ ಸೇರ್ಕೊಂಡಿದ್ದಾನೆ, ಅವನು ಹೊರಗೆ ಬರಲ್ಲ. ನಮ್ಮ ಅಣ್ಣ ಬೋಂಡ ಮಾಡ್ತಾಯಿದ್ದಾನೆ ನೋಡ್ರಿ. ನೋಡಿ ಅಣ್ಣ ಬೋಂಡ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಮಾಡ್ತೀನಿ ಬೋಂಡ ಅಂತ ಹೇಳಿರೋದಕ್ಕೆ ಅಣ್ಣ ಕೈಯಾಗಿನ ಬೋಂಡ ಮಾಡಿಸ್ತಾ ಇದ್ದೀವಿ ಇವಾಗ. ಆ ಹೇಳ್ತಾ ಇದ್ದಾರೆ ಎಲ್ಲರೂ ನೋಡ್ರಿ.
ಹೇಳು, ಎಲ್ಲರೂ ಲೈಕ್ ಮಾಡ್ರಿ ಅಂತ ಹೇಳು.
ಹಾಯ್.
ಎಲ್ಲರೂ ಲೈಕ್ ಮಾಡ್ರಿ ಅಂತ.
ಊರಿಂದ ಬಂದಾರೆ ಎಲ್ಲರೂ ಹಬ್ಬಕ್ಕೆ. ನಮಗೂ ಖುಷಿ ಆಯ್ತು. ಯಾವಾಗೂ ನಾವು ಒಬ್ಬರೇ ಮಾಡ್ತಾ ಇದ್ವಲ್ಲ ಹಬ್ಬ, ಇವಾಗ ಇವ್ರು ಬಂದಿರೋದಕ್ಕೆ ನಮಗೂ ಖುಷಿನೇ. ಅದಕ್ಕೆ ಇವತ್ತೇ ಹಬ್ಬ ಮಾಡಿದ್ವಿ ನಾವು. ಅವ್ವ ಇವ್ನು ನೋಡು, ಒಡಿಯನ್ ಹಿಡ್ಕೊಂಡು ಒಡಿಯರ್ ಹಿಡ್ಕೊಂಡಂಗೆ ಹಿಡ್ಕೊಂಡಾನ ಅಣ್ಣ. ಸೀಗಿ ಸೀ ಕಣಣ್ಣ ಬೊಂಡನ ನೋಡು, ಸೀದ್ವಯ್ಯನ ಮತ್ತೆ.
ಇಲ್ಲ ಇಲ್ಲ.
ನೀನು ಬಾ ಹಿಂಗೆ.
ನೋಡಿ,
ನೀನು ಇರೇ.
ನಾನು ಯಾವಾಗಲೂ ಇರ್ತೀನಿ ತಗೋ ಫೋಟೋದಾಗ, ನಾನು ಯಾವಾಗ ಇರ್ತೀನಿ.
ಗೌರ್ಮೆಂಟ್ ಚೆನ್ನಾಗಿ ಕಾಣ್ತಾ ಇದೆ.
ನೀನೇ ಎತ್ಕೊಳತ್ತಾಗ ನಮಗಿಂತ.
ನೋಡಿ, ತಿರುಪತಿಗೆ ಹೋಗಿ ಬಂದು ಬೋಂಡ ಗಿಂಡ ಎಲ್ಲ ಮಾಡಿಕೊಂಡು ಎಲ್ಲ ಅವರೇ ಮಾಡಿದ್ದು. ಇದು ಎಲ್ಲ ಹೋಳ್ಗೆ ಗೀಳ್ಗೆ ಎಲ್ಲ ಮಾಡಿಕೊಟ್ರು. ನಾವು ಹಬ್ಬ ಮಾಡ್ತಾಯಿದ್ದೀವಿ, ಇವರಿಬ್ಬರು ನಿದ್ದೆ ಹೊಡಿತಾ ಇದ್ದಾರೆ.
ಹೊಳೆಯರು
ಹಳೆ ಮೈಯರು.
ಪರ್ಯಟನ ಅದಾವ ಅವ್ರು.
ಇಲ್ಲಿ ಹೊರಗೆ.
ಏಯ್, ಈ ಗುಂಡ ಕರಲೇನ ಆಮೇಲೆ ತಗೊಳಕ್.
ಏಯ್, ಅಲ್ಲೇ ಉಂಟತಿ ನೀನೇನು?
ಇಡಮ್ಮ, ಆಮೇಲೆ ಮುಂದೆ ಇಟ್ಕೊ.
ಕರ್ಗಡುಬು, ಬೋಂಡ, ಸಾಂಬಾರು, ವೈಟ್ ರೈಸು, ಆಮೇಲೆ
ಈ ಒಂದು ಅಡಿಕೆ ಹೇಳ್ತೆ.
ಮಿಷಿನ್ ಗನ್ಗಳು ತಗೋತಾರೆ ಎರಡು.
ಇದು ಶೀಕರಣೆ.
ಮಂಜಕ್ಕ ಊಟ ಮಾಡಿ ಬರ್ರಿ ಫಸ್ಟು.
ಇಲ್ಲೇ ಇಡು.
ಫಸ್ಟ್ ಊಟಕ್ಕೆ ಬಡ್ಸಮ್ಮ, ಕೈ ತಗೊಂಡು ಕೈ ತಗೊಂಡು.
ನಾನು ಹಪ್ಳ ಹಾಕ್ಕೊಡ್ತೀನಿ, ನೀವು ಊಟ ಮಾಡಿರಿ. ಸೊ ಅಣ್ಣ ಬೋಂಡ ಮಾಡಿದ್ದು, ಇವಾಗ ಅದಕ್ಕೆ ಎಣ್ಣೆಗೆ ಸ್ವಲ್ಪ ಹಪ್ಳ ಮಾಡೋಣ ಅಂತಂದು ಹೇಳ್ಬಿಟ್ಟು ಹಪ್ಳ ಹಾಕ್ತಾಯಿದ್ದೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ರು. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಎಲ್ಲರದು ಊಟ ಮುಗಿಸ್ಕೊಂಡು ಅವ್ರು ಇನ್ನೂ ಸ್ವಲ್ಪ ಏನೇನೋ ಐಟಮ್ಸ್ಗಳು ತೊಗೋಬೇಕು ಅಂತ ಹೇಳ್ತಾಯಿದ್ರು. ಹಂಗಾಗಿ ಊಟ ಮುಗಿಸ್ಕೊಂಡು ಹೋಗೋಣ ತೊಗೊಂಬರೋಕೆ ಅಂತಂದು ಹೇಳ್ಬಿಟ್ಟು ಎಲ್ಲರೂ ಊಟ ಮಾಡ್ಕೊತಾಯಿದ್ವು. ಈ ವಿಡಿಯೋದಲ್ಲಿ ತುಂಬ ಲೆಂತ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಇನ್ನೂ ವೀಡಿಯೋಗಳಿತ್ತು, ಆದರೆ ಲೆಂತ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಇನ್ನೂ ಒಂದು ವೀಡಿಯೋದಲ್ಲಿ ಹಾಕೋಣ ಅಂತಂದು ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹಾಕಿಲ್ಲ. ಅದು ಅವರಿಬ್ಬರು ಅಳಿಯರಾಗಬೇಕು ನನಗೆ, ಹಂಗಾಗಿ ಸ್ವಲ್ಪ ತಮಾಷೆ ಮಾಡ್ತಾಯಿದ್ವಿ ಅವ್ರ ಹತ್ರ, ಅಳಿಯರ ಹತ್ರ.
ನನ್ನ ಬಿಟ್ಟು ಎಲ್ಲಾದರೂ.
ಅಡಿಕೆ ಎಲೆ ಬೇರೆ ಹಾಕ್ಯಂತ ಇದ್ದೀರಾ? ಅವನ ಮುಖ ತೋರ್ಸೋ ತನಕ ಬಿಡಲ್ಲ ಫ್ರೆಂಡ್ಸ್ ನಾನು.
ನನಗೆ ಭಾಳ.
ತೆಗಿ ಆಯ್.
ಯಾಕೋ
ನಾನು ಯಾರಂತಾನೆ ಕಂಡಕ್ಕಲ್ಲ ಅದ್ರಾಗ.
ಇವೊಂದೊಂದು ಫೋಟೋ ಹಾಕ್ತೀನಿ, ನೀವು ಯಾರಂತ ಕಂಡಿಡೀರಿ ಗೊತ್ತಿರೋದು. ಮೀಸೆಗಡ್ಡೆ ಇಲ್ಲದಕ್ಕೆ ತೋರ್ಸೋದಿಲ್ಲ ಅಂತ.
ಒಂದ ವಿಗ್ಗು
ಇದು ಯಾಕೆಂದ್ರೆ ಪಡದ ಟೋಪಿ ಕಿಟ್ಟು ಮನೆ ಕೂತು ಕಂಡ ಕಂಡ.
ಕೂದ್ಲಿರೋ ಅಂತದೇ ವಿಗ್ ಬರ್ತದೆ. ಸಣ್ಣ ಹುಡುಗ್ರಿದ್ದಾಗ 7-8 ವರ್ಷದಾಗ ನಾವು ರಾಜಕ್ಕೆ ಹೋಗಿದ್ವಲ್ಲ,
ಕಂಪ್ನಿಗೆ ಡಿಮಾರ್ಟ್ ತೆಗಿತಿದ್ದ ಬಾಟ್ಲಿ ಉದ್ದೊಂದು ತಲೆ ಕೂದಲು ಬೆಳೆಯೋಕ್ಕೆ.
2 ದಿನ ಕೊಂಪಟ್ಟು ನಮ್ಮ ಅಜ್ಜಿ ಎಲ್ಲ ಪಾರ ಐತೆ, ಹಳ್ಳೆಣ್ಣೆ ಹತ್ತಿದಲೇ ಬರ್ತದಲ್ಲ ಅದು.
ಡಿ ಮಾರ್ಟಾಗ ಎಂಥದ ಅದೇ ಎಂಥ ತಲೆ ಕೂದಲು ಉದ್ದ ಬೆಳೆಯುವಂಥದ್ದಪ್ಪ?
ಹ್ಞೂ, ಹಗುರು ಪಗುರು ಆಗಿರ್ತಾವಲ್ಲ, ಅದು ಹೋಗೋದು, ತಲೆ ಕೂದಲು ಸ್ಮೂತ್ ಆಗಿರೋದು.
ಹ್ಞೂ, ಆಗ್ರ ಡ್ಯಾಂಡ್ರಫ್ ಡ್ಯಾಂಡ್ರಫ್ ಆಗಿರ್ತತಲ್ಲ.
ಹಾಂ ಹ್ಞೂ, ಅದು ತಗೊಂಬಂದೀನಿ.
ಹಾಂ, ಹೌದಾ?
ಹ್ಞೂ,
ವೈಟು ವೈಟು ಡ್ಯಾಂಡ್ರ ಇದು ಬರ್ತೈತಿ, ಚರ್ಮ ಕಚ್ಕೆನದು
ಹ್ಞೂ ಹ್ಞೂ
ಹಾಂ,
ಸ್ಮೂತ್ ಆಗಲಿ ಅಂತ. ಮತ್ತು ಅದೇ ಕಣ ನೀನು ತಗೊಂಡು
ತಲೆಗೆ ಹಾಕ್ಯನದು.
ಬಾಡಿ ಲೋಷನ್ ಅಂತ ಐತಿ.
ಹಾಂ.
ತಾಲಿಕ.
ಹಾಂ, ಬಾಡಿ ಲೋಷನ್ ಅದು.
ಹ್ಞೂ.